ಮಕ್ಕಳ, ಎಲ್ಲರೂ ನಿನ್ನೆ ಕೊಟ್ಟಿದ್ದು ಹೋಮ್ವರ್ಕ್ ಮಾಡ್ಕೊಂಬಂದಿರಿ?
ಹ್ಞೂ ಟೀಚರ್.
ಸರಿ ಆತ್ ಹಂಗಂದ್ರ ಎಲ್ಲ ಹೋಮ್ವರ್ಕು ಆಮೇಲೆ ಚೆಕ್ ಮಾಡ್ತೇನಂತ. ಫಸ್ಟ್ ಈಗ ಏನು ಮಾಡೋಣ?
ಟೀಚರ್, ಕ್ವಿಜ್ ಕಾಂಪಿಟೇಷನ್ ತರ ಕ್ವಶನ್ ಕೇಳ್ರಿ, ಯಾರ್ ಗೆಲ್ತೇವಿ ನೋಡ್ರಿ.
ಹ್ಞೂ, ಆತು ಹಂಗಂದ್ರೆ. ಕ್ವಿಸ್ ಕಾಂಪಿಟೇಷನ್ ಥರ ಕ್ವಶನ್ ಕೇಳಿ, ಗೆದ್ದವ್ರಿಗೆ ನಾ ಒಂದು ಗಿಫ್ಟ್ ಕೊಡ್ತೇನೆ ಆಯ್ತಾ? ಸರ್ಪ್ರೈಸ್ ಗಿಫ್ಟ್ ಇರ್ತೈತಿ.
ಟೀಚರ್ ರೀ, ಕ್ವಿಜ್ ಕಾಂಪಿಟೇಷನ್ ಬ್ಯಾಡ್ರಿ, ಅಂತಾಕ್ಷರಿ ಆಡಿಸ್ರಿ, ಹಾಡು ಹೇಳೋಣ. ಹೌದ್ರಿ ಟೀಚರ್, ಅಂತಾಕ್ಷರಿ ಆಡಿಸ್ರಿ. ಹೌದ್ರಿ ಟೀಚರ್, ನಮಗ ಅಂತಾಕ್ಷರಿ ಬೇಕ್ರಿ.
ಏನು ವಾಲತ್ತ ಮತ್ತು ಇವ್ರು ಅಂತಾಕ್ಷರಿ ಅನ್ನಕತ್ತಾರ ನೋಡಿ, ಏನು ಮಾಡೋಣ? ಟೀಚರ, ಫಸ್ಟ್ ಒಂದೆರಡು ಕ್ವಶನ್ಸ್ ಕೇಳ್ರಿ, ಆಮೇಲೆ ಅಂತಾಕ್ಷರಿ ಆಡೋಣ್ರಿ. ಹಾಂ, ಇದು ಬೆಸ್ಟ್ ಐತೆ ನೋಡಂಗಂದ್ರ. ಕ್ವಶನ್ ಕೇಳ ಹಂಗಂದ್ರ?
ಕೇಳ್ರಿ ಟೀಚರ್.
ಇವತ್ತು ನಾನು ಹಂಗಾರ ಕವಿಗಳ ಬಗ್ಗೆ ಪ್ರಶ್ನೆ ಕೇಳಲಾ?
ಹ್ಞೂ ಟೀಚರ್.
ಹೌದು, ನಾನೀಗ ಮೊದಲು ನಿಮ್ದು ಗ್ರೂಪ್ ಮಾಡಬೇಕಲ್ಲ. ಈ ಕಡೆ ಎಡಗಡೆ ಕುತ್ಕೊಂಡವ್ರದ್ದು ಒಂದು ಗ್ರೂಪ್, ಬಲಗಡೆ ಕುತ್ಕೊಂಡವ್ರದ್ದು ಒಂದು ಗ್ರೂಪ್. ಫಸ್ಟ್ ಕ್ವಶನ್ಸ್ ಈ ಕಡೆ ಎಡಗಡೆ ಕುತ್ಕೊಂಡವ್ರಿಗೆ ಕೇಳ್ತೇನಂತ. ದರಾ ಬೇಂದ್ರೆ ಪೂರ್ತಿ ಹೆಸರೇನು?
ಟೀಚರ್, ನಾ ಹೇಳ್ತೇನ್ರಿ.
ಆತ್ಪ, ಹೇಳು.
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ರೀ ಟೀಚರ್.
ಕರೆಕ್ಟ್ ಆನ್ಸರ್. ನಿಮ್ಮ ಗ್ರೂಪಿಗ 5 ಪಾಯಿಂಟ್ಸ್. ಈಗ ಬಿ ಗ್ರೂಪಿಗೆ ಕ್ವಶನ್ಸ್ ಕೇಳ್ತೇನಂತ. ದರಾ ಬೇಂದ್ರೆ ಅವರ ಕಾವ್ಯನಾಮ ಏನು?
ಟೀಚರ್, ನಾ ಹೇಳ್ತೇನ್ರಿ.
ಹೇಳ್ಪ ಮಹೇಶ.
ಅಂಬಿಕಾ ತನಯ ದತ್ತ, ಇದು ದರಾ ಬೇಂದ್ರೆಯವರ ಕಾವ್ಯನಾಮ.
ಭಾರಿ ಆಗಿರೋಲ್ರೋ ಹುಡುಗರ, ಭಾಳ ಆನ್ಸರ್ ಹೇಳತ್ತೀರಿ, ಗುಡ್. ಈಗ ಎ ಗ್ರೂಪಿಗೆ 5 ಪಾಯಿಂಟ್, ಬಿ ಗ್ರೂಪಿಗೆ 5 ಪಾಯಿಂಟ್. ದರಾ ಬೇಂದ್ರೆಯವರ ಯಾವ ಕೃತಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕೈತಿ? ಟೀಚರ್, ನಾ ಹೇಳ್ತೇನ್ರಿ. ಹೇಳುವ ಪ್ರಿಯಾ. ಅದು ನಾಲ್ಕು ತಂತಿರಿ. Correct answer. ಈಗ ನಿಮ್ಗೆ 10 ಪಾಯಿಂಟ್ಸ್ ಆತ. ಈಗ ಇವ್ರಿಗೆ 5 ಪಾಯಿಂಟ್ಸ್ ಆಗೈತಿ. ಬಿ ಗ್ರೂಪಿಗೆ ಕ್ವಶನ್ ಕೇಳಿ. ದರಾ ಬೇಂದ್ರೆ ಅವರು ಜನ್ಸಿದ್ ಯಾವ ಊರು?
ಟೀಚರ್, ನಾನ್ ಹೇಳ್ತೇನ್ರಿ.
ಓ ವಿಜಯ್, ನೀ ಹೇಳ್ತೀಯಾ? ಹೇಳ್ಪ.
ಟೀಚರ್ ರೀ, ನಾವು ಧಾರವಾಡದಾಗ ಹುಟ್ಟಿ ದರಾ ಬೇಂದ್ರೆ ಅವ್ರ ಹುಟ್ಟೂರ್ ಗೊತ್ತಿಲ್ಲ ಅಂದ್ರ ಅದು ನಮ್ಗ ಅಸಹ್ಯ ರೀ. ಅವ್ರ ಹುಟ್ಟಿದ್ದೆ ಧಾರವಾಡ ರೀ.
ಕರೆಕ್ಟ್ ಹೇಳಿದ್ರಪ್ಪ. ಇಬ್ರಿಗೂ 10 ಪಾಯಿಂಟ್ ಆಯ್ತು. ಈಗ ಮುಂದಿನ ಪ್ರಶ್ನೆ ಕೇಳಿ.
ಟೀಚರ್ ರೀ, ಈಗ ಕ್ವಿಸ್ ಕಾಂಪಿಟೇಷನ್ ಸಾಕ್ರಿ, ಅಂತಾಕ್ಷರಿ ಹೇಳೋಣ್ರಿ.
ಸರಿನಪ್ಪ, ಈಗ ಯಾರು ಫಸ್ಟ್ ಹೇಳ್ತೀರಿ?
ಟೀಚರ್, ಈ ಕಡೆಯಿಂದನ ಫಸ್ಟ್ ಶುರು ಮಾಡ್ರಿ, ಎ ಗ್ರೂಪಿಂದ.
ಸರಿ, ನಾನು ಈಗೇನು ಈ ಪಾಯಿಂಟ್ಸ್ ಆ್ಯಡ್ ಮಾಡೋಂಗಿಲ್ಲ, ಯಾಕಂತ ಅಂದ್ರೆ ಇಬ್ರದ್ದು ಸಮ ಸಮ ಐತಿ. ಈಗ ಹೊಸ ಪಾಯಿಂಟ್ ಆ್ಯಡ್ ಮಾಡ್ತೀನಿ. ಒಂದೊಂದು ಹಾಡಿಗೆ ಒಂದೊಂದು ಪಾಯಿಂಟ್. ಸ ಇಂದ ಶುರು. ಬರೀ ಕನ್ನಡ ಹಾಡು ಅಷ್ಟೇ ಹೇಳ್ಬೇಕಾ, ಬೇರೆ ಯಾವ ಹಾಡು ಇಲ್ಲ.
ಟೀಚರ್ ರೀ, ಕನ್ನಡ ಹಿಂದಿ ಎರಡು ಮಿಕ್ಸ್ ಮಾಡಿ ಹೇಳ್ತೇವ್ರಿ.
ಆತ್ ತಗೊಂಗಾರ. ಕನ್ನಡ ಹಿಂದಿ ಅಷ್ಟೇ, ಮತ್ತೆ ಯಾವುದೂ ಇಲ್ಲ. ಸ ಇಂದ ಯಾರು ಹೇಳ್ತೀರಿ?
ನಾನ್ರಿ.
ಹೇಳ್ಪ ರಾಜು.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ರಾಜು, ನಿನಗೆ ನಾನು ಹಾಡು ಹೇಳಕ್ಕೆ ಹೇಳಿದ್ನೋ ಪಾಠ ಮಾಡಕ್ಕೆ ಹೇಳಿದ್ನೋ ಗೊತ್ತಾಗ್ಲಿಲ್ಲಪ್ಪ. ಇರ್ಲಿ ಬಿಡು, ಆದರೂ ಹೇಳಿದಲ್ಲ. ಎ ಗ್ರೂಪಿಗೆ 1 ಪಾಯಿಂಟ್ ಸಿಕ್ತೀಗ. ಈಗ ಪ ಬಂತ. ಪ ಇಂದ ಹೇಳ್ರಿ ಬಿ ಗ್ರೂಪ್ ಅವರು.
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋಯ್ತು ಗೆಳೆಯ.
<laughs> ಭಾರಿ ಆಯ್ತು ಬಿಡ್ರೋ ನಿಮ್ಮ ಹಾಡ. ಆ ಇಂಥದ್ದು ಹೇಳಂದ್ರೆ ಹೇಳ್ತೀರಿ ನೋಡ.
ಟೀಚರ್ ರೀ, ಯಾವ ಲೆಟರ್ ಬಂತ ಆ ಲೆಟರ್ ಹೇಳಿದೆ ರೀ ನಾನು. ಮತ್ತ ಏನ್ ತಪ್ಪೈತೇನ್ರಿ?
ಏನ್ ತಪ್ಪಿಲ್ ಬಿಡಪ್ಪ. ಈಗ ನಿಂದ ಗೆಳೆಯ ಆಯ್ತಲ್ಲನಪ್ಪ, ಯಾ ಬಂತ್ ನೋಡಿ, ಯಾ ಒಳಗೆ ಹೇಳ್ರಿ.
ಟೀಚರ್, ನಾನು ಹೇಳ್ತೇನ್ರಿ.
ಹೇಳ್ಪ ಮಂಜು.
ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಚುಕ್ಕಿ ಗಲ್ಲದ ಚುಕ್ಕಿ ಚುಕ್ಕಿ ಚುಕ್ಕಿ.
ಅಪ್ಪ ಅಂತೂ ನಿಲ್ಸಿದಲ್ಲಪ್ಪ. ಹಾ, ಕ ಇಂದ ಹೇಳ್ರಿ.
ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಅವಿತೆ ಕವಿತೆ.
ನಿಮ್ಮೆಲ್ಲಾರ ಹಾಡ ಭಾರಿ ಐತ್ ಬಿಡ. <laughs> ಕೇಳಿದ್ರ ಇನ್ನು ಕೇಳ್ಕಂತನ ಇರ್ಬೇಕು ಅನಸ್ತತಿ. ಆತೀಗ ಇವತ್ತಿನ ಕ್ಲಾಸ್ ಮುಗೀತೀಗ. ಇದನ್ನ ನಾಳೆ ಮತ್ತೆ ಕಂಟಿನ್ಯೂ ಮಾಡೋಣ ಅಂತನ. ಯಾರಿಗ ತ ಬಂದಿತ್ತಲ್ಲ ಈ ಕಡೆದವ್ರಿಗ, ಸರಿ ನಾಳೆ ತ ಇಂದ ಶುರು ಮಾಡ್ರಿ ನೋಡೋಣ. ಹಾ, ಬರಲ್ಲ ಮಕ್ಕಳ, ಬಾಯ್.
Bye teacher.
Bye teacher.
ನಾನಿರೋ ಕಾಡಿಗೆ ಬಂದು ನನ್ನನ್ನ ಯಾರಂತ ಕೇಳ್ತಿದ್ದಿ?
ನಾನ್ ಕಾಡಿಗೆ ಬಂದಿಲ್ಲ, ನೀನ ನಮ್ಮ ಮನೆಗೆ ಬಂದಿದಿ.
ಏ ಹುಡ್ಗಿ, ಒಂದ್ಸಲ ಸುತ್ಲುಕು ನೋಡು. ನಾನ್ ನಿಮ್ ಮನಿಗ್ ಬಂದೆನೋ ನೀನ ನನ್ ಕಾಡಿಗೆ ಬಂದಿಯೋ ಅಂತ.
ಅಯ್ಯಪ್ಪ, ಏನಪ್ಪ ಇದು? ನಾನು ಈ ಕಾಡಿಗೆ ಹೆಂಗ್ ಬಂದೆ? ಪ್ಲೀಸ್ ನನ್ನ ನಮ್ಮ ಮನೆಗೆ ಕಳಿಸ್ಬಿಡು.
ಒಂದು ಸಲ ಯಾರರ ಈ ಕಾಡಿಗೆ ಬಂದ್ರಂತ ತಿಳ್ಕೋ, ಅವ್ರು ಹೊಳ್ಳಿ ಅವ್ರ ಮನಿಗ್ ಹೋಗೋದಿಲ್ಲ.
ಪ್ಲೀಸ್, ನಾನಿನ್ನೂ ಸಣ್ಣ ಹುಡುಗಿ ಅದೇನಿ, ನನ್ನನ್ನು ಬಿಟ್ಬಿಡು.
<laughs>
ಪಪ್ಪ, ನನ್ ಕರ್ಕೊಂಡು ಹೋಗ್ ಪಪ್ಪ. ಅಪ್ಪ, ತಪ್ಪಿಸ್ಕೊಂಡ್ ಬಂದೆ. ಜಲ್ದಿ ಜಲ್ದಿ ನಾ ಹೆಂಗಾರ ಮಾಡಿ ನಮ್ಮ ಮನೆಗೆ ಹೋಗ್ಬೇಕು.
ಮಗಳೇ,
ಯಾರು ನನ್ ಕರೆಯಕತ್ತಿದ್ದು?
ನಾನು ನಿಮ್ಮಮ್ಮ ಮಗಳೇ.
ನೀ ನಮ್ಮಮ್ಮ ಅಲ್ಲ, ನಮ್ಮಮ್ಮ ಮನೆಯೊಳಗದಾಳ.
ಮಗಳೇ, ನಾನೇ ನಿನ್ನಮ್ಮ ಕಣಮ್ಮ.
ನೀ ನಮ್ಮಮ್ಮ ಅಲ್ಲ. ನೀ ನಮ್ಮಮ್ಮ ಆಗಿದ್ರ ನನ್ ಜೊತೆನ ಅಲ್ಲೇ ಮನೆಯೊಳಗೆ ಇರ್ತಿದ್ದಿ, ಇಲ್ಲೆಲ್ಲ ಬಂದು ಇರ್ತಿದ್ದಿಲ್ಲ. ಮನ್ಯಾಗಿರಕಿನ ನಮ್ಮಮ್ಮಿ. ನಾ ಮನೆಗೆ ಹೋಗ್ಬೇಕು, ಪ್ಲೀಸ್ ನನ್ ಮನೆಗೆ ಕಳಿಸ್ಬಿಡು.
ಬ್ಯಾಡವ್ವ ನನ್ನ ಮಗಳ, ಅಕ್ಕಿ ಕೊಟ್ಟಿದ್ದ ಕಾಟಕ್ಕ ನಾನು ಇವತ್ತು ದೆವ್ವಾಗಿ ಅಲ್ದಾಡಕತ್ತೀನಿ. ನಿನಗೂ ಅಕ್ಕಿ ಏನು ಮಾಡ್ತಾಳನ್ನ ನನಗೆ ಗೊತ್ತಿಲ್ಲವ. ನೀನು ನನ್ನ ಜೊತೆನ ಇರು, ನನ್ನ ಲೋಕಕ್ಕೆ ನಿನ್ನನ್ನು ಕರ್ಕೊಂಡು ಹೋಗ್ಬಿಡ್ತೇನೆ.
ಇಲ್ಲ, ನಾ ಬರಲ್ಲ, ನಾನು ಇಲ್ಲೇ ಇರ್ತೇನೆ. ನಮ್ಮ ಮನೆಗೆ ಬಿಟ್ಬಿಡು, ನಾನು ಪಪ್ಪ ಜೊತೆಗೆ ಇರ್ತೇನೆ. ಅಜ್ಜಿ ಅಜ್ಜ ಎಲ್ಲರೂ ಅದಾರಲ್ಲೇ, ಪ್ಲೀಸ್.
ನಿಮ್ಮ ಚಿಕ್ಕಮ್ಮ ನಿಂಗೆ ಚಲೋ ನೋಡ್ಕೊಂಡಿದ್ರ ನನಗೇನು ಅನ್ನಿಸ್ತಿದ್ದಿಲ್ಲವ. ಅಕ್ಕಿ ನಿನಗೆ ಕೊಡೋ ಹಿಂಸೆಗೆ ನನ್ನ ಹತ್ರ ನೋಡ್ಕೊಂಡಿರಕ್ಕೆ ಆಗವಲ್ದು. ಆಕಿಗೇನಾರ ಒಂದು ಬುದ್ಧಿ ಕಲ್ಸನಂದ್ರ ಆಕಿ ಎಲ್ಲ ನಾ ಮನೆ ಒಳಗಾತು ಆಕಿನ ಹತ್ರಕ್ಕಾತು ಹೋಗ್ಲಾರ್ದಂಗೆ ಬಂದೋಬಸ್ತ್ ಮಾಡಿ ಇಟ್ಕೊಂಡ್ಬಿಟ್ಟ. ಅದಕ್ಕೆ ನಾವ ಬಾರವ್ವ ನನ್ನ ಜೊತೆಗ.
ಇಲ್ಲ, ನಾ ಬರೋದಿಲ್ಲ, ನನ್ ಬಿಟ್ಬಿಡು ಪ್ಲೀಸ್.
ನಾ ಬರಲ್ಲ, ನನ್ ಬಿಟ್ಬಿಡು, ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ.
ಅಯ್ಯ, ಏನಾತಿಕೀಗ? ಪಿಂಕಿ, ಯಾಕವ್ವ ಏನಾತ ನನ್ನ ಮೊಮ್ಮಗಳ?
ಅಜ್ಜಿ.
ಯಾಕವ್ವ ಏನಾತ, ಯಾಕಷ್ಟು ಹೆದರ್ಕೊಂಡ್ಯವ?
ಅಜ್ಜಿ, ನಂಗ ಕನಸ್ ಬಿದ್ದಿತ್ತು, ಈಕಿ ಮನ್ಯಾಗಿರೋದು ನಮ್ಮ ಮಮ್ಮಿ ಅಲ್ಲಂತ, ಹೌದಾ?
ಏನಿದ್ದಕಿ ಇದ್ದಿದ್ದಂಗೆ ಹೇಳಕತ್ಬಿಟ್ಟಾಳಲ್ಲ, ಏನಾತಿಕಿಗೆ? ಮತ್ತು ಖರೇನ ಇವ್ರವ್ ಏನಾರ ಕನಸ್ನಾಗ ಬಂದೆಲ್ಲ ಹೇಳ್ಬಿಟ್ಲ ಹೆಂಗಿಕಿಗೆ? ಏ ಹುಚ್ಚಿ, ಹಂಗೇನ್ ಇಲ್ ಬಿಡವ, ಯಾರು ಹೇಳಿದ್ರವ ನಿನಗ?
ಅಜ್ಜಿ, ಅದು ನನ್ನ ಕನಸ್ನಾಗ ನಾನು ನಿಮ್ಮ ಮಮ್ಮಿ ನನ್ನ ಜೊತೆಗ್ ಬಾ, ಅಲ್ಲಿರಕ್ಕಿ ನಿಮ್ಮ ಮಮ್ಮಿ ಅಲ್ಲ, ಅಕ್ಕಿ ನಿಮ್ ಚಿಕ್ಕಮ್ಮ, ನಂಗೂ ಅಕ್ಕಿನ ಹಿಂಗ್ ಮಾಡಿದ್ಲು, ಆಕಿನ ಕಾಟದಿಂದ ನಾನು ಇವತ್ತು ದೆವ್ವ ಆಗಿದ್ದು, ನಿನಗೂ ಆಕಿ ಹಂಗ ಮಾಡ್ತಾಳ, ಅಕ್ಕಿ ನಿಂಗ ಚಲೋ ನೋಡ್ಕೊಳಕತ್ತಿದ್ರ ನನಗೇನ್ ಹಾಕಿದ್ದಿಲ್ಲ, ಅಕ್ಕಿ ನಿನಗ ಬಾಳ ಕಾಟ ಕೊಡಾಕತ್ತಾಳ, ಅದಕ್ಕ ನಾನಿದ್ದ ಲೋಕಕ್ಕ ನಿನ್ನ ಕರ್ಕೊಂಡ್ ಹೋಗ್ತೇನಿ ಬಂದ್ಬಿಡು ಅಂತ ಅನ್ನಕತ್ತಿದ್ಲು ಒಬ್ಬಾಕಿ. ಅಕ್ಕಿ ನಮ್ಮ ಮನಿ ಹತ್ರ ಬರಾಕ್ ನೋಡಾಕತ್ತಾಳಂತ, ಈಕಿ ಮಮ್ಮಿ ಏನೇನೋ ಬಂದೋಬಸ್ತ್ ಮಾಡ್ಬಿಟ್ಟಾಳಂತ, ಅದಕ್ಕ ಬರಾಕ್ ಆಗಾಕತ್ತಿಲ್ಲಂತ. ಇನ್ನು ಏನೇನೋ ಬಾಳ ಹೆದರ್ಕೆ ಆತಜ್ಜಿ ನಂಗ.
ಏ ಹುಚ್ಚ ಹುಡುಗಿ, ಕನ್ಸಿಗೆಲ್ಲ ಹಂಗೆ ಹೆದರ್ತಾರನ? ಅಷ್ಟೆಲ್ಲ ತಲೆ ಕೆಡಿಸ್ಕೋಬಾರ್ದವ. ಇವತ್ತು ನೀ ಶಾಲೆಯಿಂದ ಬಂದಾಗ ನಿಮ್ಮ ಮಮ್ಮಿ ಒಂದು ಸ್ವಲ್ಪ ಬೈದ್ಲಲ್ಲ, ಅದಕ್ಕೆ ಹೆದರ್ಕೊಂಡು ಮಕ್ಕೊಂಡಿಯಾ, ನಿನಗೆ ಹಂಗೆ ಕನಸು ಬಿದ್ದೈತಿ.
ಖರೇಗೂ?
ಹ್ಞೂನವ, ನಿನ್ನ ಹತ್ರ ಯಾಕೆ ನಾನು ಸುಳ್ಳು ಹೇಳಿ ಹೇಳಿ ನೋಡೋಣ, ಹಾಗೆಲ್ಲ ಹೆದರ್ಬಾರ್ದು ಮಕ್ಕೋ ಈಗ.
ಸರಿ, ಮಕ್ಕೋತೇನೆ.
ಹಬ್ಬ.
ಅದು ಮತ್ತೆ ನನ್ಗ ಅಮ್ಮ ಯಾಕೆ ಬರೀ ಬರೀ ಬೈತಾಳ ಖರೆ ಹೇಳು ನೀನು. ತಮ್ಮ ಪಾಪುಗಷ್ಟ ಎಷ್ಟ್ ಚಲೋ ನೋಡ್ಕೋತಾಳ, ನನಗಾದ್ರ ಕೆಲಸ ಮಾಡಿಲ್ಲ, ಅದ್ ಮಾಡು ಇದು ಮಾಡು ಅಂತಿರ್ತಾಳ, ಬರೀ ಬೈತಿರ್ತಾಳ.
ಹಂಗಲ್ಲವ ಅದು. ಮತ್ತ ನಿನ್ನ ಹುಡುಗಿ ಅದೆಲ್ಲ ನೀ ಕೆಲಸ ಕಲಿಬೇಕು ಹೌದಲ್ಲ? ಅದು ಪಾಪು ಇನ್ನೂ ಸಣ್ಣದೈತಿ, ತಮ್ಮ ಪಾಪು ಅಷ್ಟಿದ್ದಾಗ ನಿನಗೂ ಏನಾರ ಕೆಲಸ ಮಾಡ್ಸೈತಾ? ಇಲ್ಲಲ್ಲ. ಅದಕ್ಕೆ ಅದು ತಮ್ಮ ಪಾಪುನು ದೊಡ್ಡದಾತಂದ್ರ ಅದಕ್ಕೂ ಕೆಲಸ ಹೇಳ್ತಾರವ. ಈಗ ಹಂಗೆಲ್ಲ ತಪ್ಪು ತಿಳ್ಕೊಬಾರ್ದು ಬಂಗಾರ ಮಕ್ಕೋ.
ಇಲ್ಲ, ನನಗೂ ಎಲ್ಲ ಗೊತ್ತಾಕೇತಿ, ನಾನು ದೊಡ್ಡಕ್ಕೆ ಆಗಾಕತ್ತೇನಿ. ಇನ್ನು ನಮ್ಮ ಫ್ರೆಂಡ್ಸ್ ಎಲ್ಲ ಅವ್ರ ಪಪ್ಪ ಮಮ್ಮಿ ಜೊತೆಗೆ ಮಕ್ಕೋತಾರ. ನಮ್ಮನ್ಯಾಗ ತಮ್ಮ ಪಪ್ಪನಷ್ಟ ಮಮ್ಮಿ ಹತ್ರ ಮಲ್ಗಿಸ್ಕೊಂತಾಳ, ನನಗಾದ್ರ ಇಲ್ಲ. ನೀ ಅದಿದ್ದಿ ಚಲೋ ಆತು, ಇಲ್ಲ ಅಂದಿದ್ರ ನಾ ಒಬ್ಬಾಕಿಗ ಮಕ್ಕೊಳಕ್ ನಂಗೆ ಹೆದರಿಕೆ ಆಗೋದಿಲ್ಲನ ಹೇಳಿ ನೋಡೋಣ.
ನೀ ಏನು ತಲೆ ಕೆಡ್ಸ್ಕೊಬೇಡವ, ನಾನು ನಿಮ್ಮ ಅಜ್ಜ ಯಾವಾಗಲೂ ನಿನ್ನ ಜೊತೆಗಿರ್ತೇವವ್ವ. ಈಗ ಮಲ್ಕೊಳವ, ನಾನು ಮಕ್ಕೋಬೇಕು, ಬೆಳಗ್ಗೆ ಜಲ್ದಿ ಹೇಳ್ಬೇಕವ, ಕೆಲಸ ಅದಾವು.
ಸರಿ ಅಜ್ಜಿ. ಈಕಿ ನಮ್ಮವ್ವ ಎಲ್ಲೋಗಳ? ಹೊಟ್ಟಾರ ಹಸ ಆತೈತಿ, ಒಂದ್ ರೊಟ್ಟಿಯಾರ ಮಾಡಿಟ್ಟು ಹೋಗಲ್ ನೋಡಿಕಿ. ಮಗ ಹಸ್ದಿರ್ತಾನ, ಏನಾರ ಕೊಡ್ಬೇಕನ್ನೋದಿಲ್ಲ ನೋಡು, ಬರೀ ಊರು ಅಡ್ಡಾಡಕ್ ಹೋಗ್ಬಿಡ್ತಾ. ಏನಪ್ಪ ಮಾಡೋದೀಗ, ಅಡಿಗೆ ಮನ್ಯಾಗಾರ ಏನಿಲ್ಲ, ಹೊರಗೂ ಎಲ್ಲೂ ಕಾಣವಲ್ಲ.
ಮಂಜು,
ನನಗ್ಯಾರು ಮಂಜು ಅಂತ ಕರೆಯಕತ್ತಾರ? ನಮ್ಮ ಮನೆ ನನ್ ಬಿಟ್ರೆ ಯಾರು ಇಲ್ಲಲ್ಲ.
ಯಾರು ನೀನು? ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತು?
ನನಗೆ ನಿನ್ನ ಫ್ರೆಂಡ್ಸ್ ಹೆಸರು ಎಲ್ಲಾರು ಗೊತ್ತೈತಪ್ಪ, ನಿನ್ನ ಹೆಸರು ಗೊತ್ತೈತಿ. ನಿನ್ನ ಫ್ರೆಂಡ್ ಪಿಂಕಿ ಅದಾಳಲ್ಲ, ಆಕಿನ ತಾಯಿ ನಾನು.
ನನ್ನ ಫ್ರೆಂಡ್ಸ್ ಯಾರು ಪಿಂಕಿ ಅಂತಿಲ್ಲ.
ಆಕಿನಪ್ಪ ಅಂಜು ಅಂತಿರಲ್ಲ ನೀವು, ಅಕ್ಕಿಗೆ ಮನೆಯೊಳಗೆ ಪಿಂಕಿ ಅನ್ನಲ್ಲ, ಅವ್ರ ತಾಯಿ ನಾನು.
ನೀ ಮನುಷ್ಯ ರೂಪದೊಳಗಿಲ್ಲ, ಮತ್ ನೋಡಿದ್ರೆ ತಾಯಿ ಅನ್ನತಿ. ಅಷ್ಟಕ್ಕೂ ಅವ್ರ ಮನೆಯೊಳಗ ಅವ್ರ ಮಮ್ಮಿ ಬೇರೆ ಅದಾರ. ನೀವು ಯಾರು ನನಗೆ ಗೊತ್ತಾಗಕತ್ತಿಲ್ಲ.
ಹೌದಪ್ಪ, ಅಕ್ಕಿ ಚಿಕ್ಕಮ್ಮ, ಅಕ್ಕಿನ ಹೆತ್ತ ತಾಯಿ ನಾನ.
ಆದ್ರೆ ಈ ರೂಪದೊಳಗೆ ಯಾಕದೀರಿ ನೀವು? ಅವ್ರ ತಾಯಿ ಆದ್ರೆ ಅವ್ರ ಮನೆಯೊಳಗೆ ಇರ್ಬೋದಲ್ಲ.
ನಿನಗಿನ್ನೂ ಏನು ಗೊತ್ತಾಗಲ್ಲಪ್ಪ. ಒಂದು ಕೆಲಸ ಮಾಡ, ಅಕ್ಕಿನ ನೀನು ನಿಮ್ಮ ಮನೆಗೆ ಕರ್ಕೊಂಬರ್ತಿ?
ಅಂಜುಗ ನಮ್ಮ ಮನೆಗೆ ಕರ್ಕೊಂಡ್ ಬರ್ಬೇಕು? ನೀವ ಅವ್ರ ಮನೆಗೆ ಹೋಗ್ಬೋದಲ್ಲ.
ಇಲ್ಲಪ್ಪ, ನನಗೆ ಹೋಗೋಕ್ಕಾಗಲ್ಲ. ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಒಳಗೆ ನೀ ಸ್ವಲ್ಪ ಭಾಳ ಹುಷಾರದಿ, ಧೈರ್ಯವಂತ ಅದಿ, ಅದಕ್ಕೆ ನಾನು ನಿನ್ನ ಹತ್ರ ಬಂದೆ.
ನಿಮ್ಮ ಮನೆ ಅಂತೀರಿ, ನೀವ ನಿಮ್ಮ ಮನೆಗೆ ಧೈರ್ಯದಿಂದ ಹೋಗಿ ಆಕಿನ ಕರ್ಕೊಂಡ್ ಬರ್ಬೋದಲ್ಲ.
ಇಲ್ಲಪ್ಪ, ಅವ್ರ ಮಮ್ಮಿ ಅನ್ನಿಸ್ಕೊಂಡಕ್ಕೆ ಅದಾಳಲ್ಲ ಅಲ್ಲ ಆಕಿ ಚಿಕ್ಕಮ್ಮ, ಆಕಿ ಭಾಳ ಕೆಟ್ಟದಾಳ, ಆಕಿ ಒಳ್ಳೇಕಿಲ್ಲ. ಅಷ್ಟ್ರಾಗೂ ನಿನ್ನ ಫ್ರೆಂಡ್ ಅಂಜು ಅದಾಳಲ್ಲ, ಆಕಿಗೆ ಭಾಳ ಹಿಂಸೆ ಕೊಡ್ತಾಳ, ಅದರ ಗೊತ್ತೈತಿಲ್ಲ ನಿಂಗೆ?
ಹೌದು, ನನಗೆ ಗೊತ್ತೈತಿ. ಅವ್ರ ಬಾಳ ಆಕಿಗ ಹೊಡಿತಾರ, ಬೈತಾರ, ಏನನ್ನಾರ ಕೆಲಸ ಹೇಳ್ತಾರ, ಶಾಲಿಗೂ ಚಂದ ಕಳ್ಸಂಗಿಲ್ಲ.
ಹೌದಪ್ಪ, ಹೆತ್ತ ಕರಳಿಗೆ ಇದನ್ನೆಲ್ಲ ನೋಡಿ ಎಷ್ಟು ಸಂಕಟ ಆಗ್ಬೇಡ ಹೇಳಿ ನೀನ. ಅದಕ್ಕೆ ನೀನು ಆಕಿನ ನಿಮ್ಮ ಮನೆಗೆ ಕರ್ಕೊಂಡ್ ಬಂದ್ಬಿಡ, ನಾನು ಆಕಿನ ಕರ್ಕೊಂಡು ನಮ್ಮ ಲೋಕಕ್ಕೆ ಹೋಗ್ಬಿಡ್ತೇನೆ.
ಆಂಟಿ, ನಂಗ ನಿಮ್ ಸ್ಟೋರಿ ಏನಂತ ಗೊತ್ತಿಲ್ಲ, ಆದ್ರ ಪ್ಲೀಸ್ ಆಕಿನ್ ಕರ್ಕೊಂಡು ಹೋಗ್ಬೇಡ್ರಿ. ಅಕ್ಕಿ ನಮ್ದು ಒಳ್ಳೆ ಫ್ರೆಂಡ್ ಅದಾಳ.
ಇಲ್ಲಪ್ಪ, ಆಕಿ ಚಿಕ್ಕಮ್ಮ ಅನಿಸ್ಕೊಂಡೆ ಕೆದಾಳಲ್ಲ, ತನ್ನ ಮಗನಷ್ಟ ಚಂದ ನೋಡ್ಕೋತಾಳಕಿ. ನನ್ನ ಮಗಳಿಗೆ ಭಾಳ ಹಿಂಸೆ ಕೊಡ್ತಾಳಪ್ಪ. ಅದಕ್ಕೆ ಆಕಿನ ಕರ್ಕೊಂಡು ಹೋದ್ರನ ಅದಕ್ಕೆಲ್ಲ ಒಂದು ಮುಕ್ತಿ ಸಿಗೋದು.
ನೀವ್ ಯಾಕ ಅವ್ರ ಮನೆಗೆ ಹೋಗಿನ ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬಾರ್ದು?
ಹೂನಪ್ಪ, ನಾನು ಅದನ್ನ ಅನ್ಕೊಂಡೆ. ಆದ್ರೆ ಅವ್ರ ಚಿಕ್ಕಮ್ಮ ಏನೇನೋ ಬಂದೋಬಸ್ತ್ ಮಾಡಿಬಿಟ್ಟಾಳ. ಮನಿ ಹಂತಕ್ಕಿರ್ಲಿ, ನನಗೆ ಅವ್ರ ಚಿಕ್ಕಮ್ಮನ ಹಂತಲ್ಲಿ ಕೂಡ ಹೋಗೋಕ್ಕಾಗಂಗಿಲ್ಲ. ಇಲ್ಲ ಅಂದಿದ್ರೆ ಆಕೀಗ ಅವಾಗ ಬುದ್ಧಿ ಕಲಿಸ್ತಿದ್ದೆ. ಸುಮ್ಮನೆ ಅವರರ ಚಂದಾಗಿರ್ಲಿ, ನನ್ನ ಮಗಳನ್ನಷ್ಟ ನಾನು ಕರ್ಕೊಂಡು ಹೋಗ್ಬಿಡೋಣ ಅಂತ ನಿನ್ನ ಹತ್ರ ಬಂದೆನಪ್ಪ. ಪ್ಲೀಸ್ ನನಗೆ ನೀ ಸಹಾಯ ಮಾಡ್ತಿ?
ನೀವು ಇಷ್ಟೆಲ್ಲ ಕೇಳ್ಕೊಳತ್ತೀರಿ, ನಂಗೆ ನಿಮ್ಗ ಸಹಾಯ ಮಾಡ್ಬೇಕು ಅನ್ಸಾತೈತಿ. ಆದ್ರೆ ನೀವು ನನ್ನ ಫ್ರೆಂಡನ್ ಕರ್ಕೊಂಡು ಹೋಗ್ಬಿಟ್ರ ಅಕ್ಕಿನ ಜೀವನನೂ ಹಾಳು ಮಾಡ್ದಂಗ ಆಗ್ಬಿಡ್ತೈತಿ. ಹಾಗಾಗಿ ನನ್ನ ಕಡೆಯಿಂದ ಬೇರೆ ಏನಾರ ಸಹಾಯ ಮಾಡಕ್ ಆಗ್ತೈತನ ನೀವು ಹೇಳ್ರಿ.
ಆಯ್ತಪ್ಪ, ಫಸ್ಟ್ ನನಗೇನೇನಾಗೈತೆ ಅದನ್ನೆಲ್ಲ ಹೇಳ್ಬಿಡ್ತೀನಿ. ಅಕ್ಕಿ ಏನು ಮಾಡ್ಸಾಳ ಅದನ್ನು ಹೇಳ್ತೀನಿ. ಅದ್ರ ಮೇಲೆ ನಿನಗೇನಾರ ಗೊತ್ತಿದ್ರೆ ಹೇಳು ಉಪಾಯ, ಅದ್ರ ಪ್ರಕಾರ ಮಾಡೋಣ ಅಂತ. ಇಷ್ಟೆಲ್ಲ ಆಗೈತೆ ನೋಡಪ್ಪ.
ಕೇಳಿದ್ರೆ ನನಗ ಭಾಳ ಸಿಟ್ಟು ಬರತೈತೆ ಆಂಟಿ. ಒಂದ್ ಕೆಲಸ ಮಾಡೋಣ, ಅವ್ರಿಗೆ ಮಾತ್ರ ಬುದ್ಧಿ ಕಲಿಸ್ಲೇಬೇಕು. ಅದು ಎಲ್ಲೈತಂತ ನಿಮ್ಗೆ ಗೊತ್ತೈತಿ ಅವ್ರು ಮಾಡ್ಸಿದ್ದ?
ಹ್ಞೂನಪ್ಪ, ಅದು ಜಾಗ ನನಗೆ ಗೊತ್ತೈತಿ, ನಾನು ನಿನಗೆ ಹೇಳ್ತೀನಿ. ನೀನು ಅದನ್ನು ತೆಗಿತೀಯಾ ಅಂದ್ರೆ ನಾ ಮನೆಗೆ ಹೋಗಿ ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೋದು.
ಇದರಿಂದ ನಂಗೇನು ಪ್ರಾಬ್ಲಮ್ ಆಗಲ್ಲ ಆಂಟಿ?
ಇಲ್ಲಪ್ಪ, ನಿನಗೇನು ತೊಂದರೆ ಆಗ್ಲಾರ್ದಂಗೆ ನಾನು ನೋಡ್ಕೋತೇನೆ, ನೀ ಏನು ಚಿಂತೆ ಮಾಡಬೇಡ. ಅದು ನನ್ನ ಸಲುವಾಗೆ ಮಾಡಿಸಿಟ್ಟಿದ್ದು. ಅದು ನಾನೇ ನಿನಗೆ ತ್ರಾಸ ಕೊಟ್ರೆ ತ್ರಾಸ ಕೊಡ್ಬೇಕು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀನು ಆ ಜಾಗದಿಂದ ಒಮ್ಮೆ ತೆಗೆದು ಹೊರಗೆ ಹೋಗಿ ಸುಟ್ಬಿಡು, ಆಮೇಲೆ ಏನೂ ತ್ರಾಸಾಗೋದಿಲ್ಲ.
ಸರಿ ಆಂಟಿ, ಒಂದ್ ಕೆಲಸ ಮಾಡ್ತೇನೆ. ಈಗ ನಾನು ನನ್ನ ಫ್ರೆಂಡ್ ಅಂಜು ಮನೆಗೆ ಹೋಗ್ತೇನೆ. ಹೋಗಿ ನೀವು ಹೆಂಗ್ ಹೇಳಿರಲ್ಲ ಹಂಗ್ ಮಾಡ್ತೇನೆ. ಅದನ್ನ ತೆಗೆದು ಸುಟ್ಟು ಬಿಡ್ತೇನೆ. ಆಮೇಲೆ ಅವ್ರ ಚಿಕ್ಕಮ್ಮಗ ನೀವು ಸರಿಯಾಗಿ ಬುದ್ಧಿ ಕಲಿಸ್ರಿ. ನಿಮ್ಗಾಗಿದ್ದ ಅನ್ಯಾಯಕ್ಕ ಪ್ರತಿಕಾರ ತೀರಿಸ್ಕೋರಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳಪ್ಪ. ನನ್ನ ಮಗಳನ್ನ ನಿನ್ನನ್ನು ಕಾಪಾಡುವಂಥ ಹೊಣೆ ನಂದು.
ಸರಿ ಆಂಟಿ, ನಾ ಹೋಗಿ ಅವ್ರ ಮನೆ ಕಡೆ ಇದ್ದಿದ್ದೆ ಅದನ್ನ ತೆಗೆದು ಹಾಕ್ತೇನೆ, ನೀವು ಆಮೇಲೆ ಬರ್ರಿ. ಅಂಜು, ಯಾಕಷ್ಟು ಬೇಜಾರೊಳಗೆ ಕುತ್ಕೊಂಡಿ? ಯಾಕೂ ಇಲ್ಲ. ಏನಾತ್ ಹೇಳ? ನಾನು ನಿನ್ ದೋಸ್ತಲ್ಲ, ನನ್ ಮುಂದೆ ಹೇಳ್ಕೊಳಲ್ಲ ನೀ? ಹಂಗೇನಿಲ್ಲ, ಅದು ನಿನ್ನೆ ರಾತ್ರಿ ನಾ ಮಕ್ಕೊಂಡಾಗ ಒಂದು ಕನಸು ಬಿತ್ತು. ಏನ್ ಕನಸದ? ನಿನ್ನ ಅಳು ಅಂತದ? ಕನಸೊಳಗ ಯಾರೋ ಒಬ್ರು, ನಾನು ನಿಮ್ಮ ಮಮ್ಮಿ, ಮನೆಯೊಳಗಿರಕ್ಕೆ ನಿಮ್ಮ ಮಮ್ಮಿ ಅಲ್ಲ, ನಿಮ್ ಚಿಕ್ಕಮ್ಮ, ಅಕ್ಕಿ ಬಾಳ ಕೆಟ್ಟದಾಳ, ನಿಂಗ್ ತ್ರಾಸ್ ಕೊಡ್ತಾಳ, ಅದಕ್ಕ ನನ್ ಜೊತೆಗ್ ಬಾ ನೀನು, ನನ್ನ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಕತ್ತಿಲ್ಲ. ಕನ್ಸೊಳಗ್ ಬಂದಿದ್ಲಲ್ಲ, ಆಕಿಂದ ಮುಖ ಏನೂ ಕಂಡಿಲ್ಲ ನಂಗ. ಆದ್ರ ಅಕ್ಕಿನ ನನ್ನ ಮಮ್ಮಿ ಅಂತಂತ ಹೇಳಂದ್ಲ. ಎಚ್ಚರಾದ ಕೂಡ್ಲೆ ನಮ್ಮ ಅಜ್ಜಿಗ ಕೇಳಿದೆ. ಅಕ್ಕಿ ಇಲ್ಲ, ನಿಮ್ಮ ಅಮ್ಮ ನಿನ್ನ ಬೈದಾಳಲ್ಲ ಇವತ್ತ ಶಾಲಿಂದ ಬಂದ ತಕ್ಷಣ, ಅದಕ್ಕ ನಿನಗ ಅದನ್ನ ನೆನೆಸ್ಕೊಂಡ್ ಮಕ್ಕೊಂಡಿ, ಅದಕ್ಕ ಹಂಗ ಕನಸ್ ಬಿದ್ದತ್ ತಗೋ, ಹಂಗೇನಿಲ್ಲ ಅಂತ ಅಂದ್ಲ. ಆತಲ್ಲ, ಮತ್ತಿನ್ನೇನ ಯಾಕೆ ಚಿಂತೆ ಮಾಡಕತ್ತಿದಿ? ಇಲ್ಲ, ಮನ್ಯಾಗ ನಮ್ಮ ಅಮ್ಮನೂ ಅದಾಳಲ್ಲ, ಅಕ್ಕಿ ನನ್ ಜೊತೆ ನಡ್ಕೊಳ್ಳೋ ರೀತಿ ನೋಡಿದ್ರು ಕನಸು ನಿಜ ಇರ್ಬೋದೇನೋ ಅಂತ ಅನ್ಸಾಕತ್ತಿತ್ತ. ಅದನ್ನ ಯೋಚನೆ ಮಾಡ್ಕೊಂತ ಆಳು ಬರಾಕತ್ತಿತ್ತ. ಅಯ್ಯ ಹುಚ್ಚಿ, ಅಷ್ಟಕ್ಕೆಲ್ಲ ಯಾಕೆ ಚಿಂತೆ ಮಾಡ್ಕೊಂಡ್ ಕುಂದಿರ್ತಿ? ಸುಮ್ನಿರ್, ನಾನಿಲ್ಲ. ನೀ ಏನ್ ಮಾಡಕ್ ಸಾಧ್ಯ ನಮ್ಮ ಮನ್ಯಾಗ? ನಿಮ್ ಮನೆಗ್ ಬಂದಾಗ ನಿಮ್ಮ ಅಮ್ಮಗ ಹೇಳ್ತೇನೆ, ಹಂಗೆಲ್ಲ ಬೈಬೇಡ್ರಿ ಹೊಡಿಬೇಡ್ರಿ ಅಂತ ಹೇಳಿ. ನೀನ್ ಇವತ್ತು ಅಳ್ಕೊಂಡ್ ಕುಂತಿದ್ದೆ ಅಂತಾನು ಹೇಳ್ತೇನೆ. ಏ ಬ್ಯಾಡ ಬೇಡ, ಮತ್ತ ಹಿಂಗ ಅಳಾಕತ್ತೇನಿ ಬೇಜಾರ್ ಮಾಡ್ಕೊಂಡೇನಿ ಅಂದ್ರಕಿ ನನಗ್ ಮತ್ತೆ ಹೊಡ್ಯಾಕ್ ಚಾಲು ಮಾಡ್ತಾ. ಬೇಡ, ನೀ ಏನು ಹೇಳ್ಬೇಡಪ್ಪ. ಆತ್ ತಗೋ, ಮತ್ತೀಗ ನೀ ಸುಮ್ನೆ ಇಲ್ಲ ಇಲ್ಲ ನಾ ಬಂದ್ ಹೇಳೇ ಬಿಡವ್ ನೋಡು. ಇಲ್ಲಿಲ್ಲ, ಹಂಗೇನಿಲ್ಲ ತಗೋ. ನೋಡ್ದೇನಪ್ಪ ಮಂಜ, ನನ್ನ ಮಗಳು ಎಷ್ಟು ಬೇಸರ ಮಾಡ್ಕೊಂಡ್ ಕುಂತೈತಿ. ಹೌದಂಟಿ, ಇದಕ್ಕೆಲ್ಲ ನಾನೊಂದು ಕೊನೆ ಕಾಣಿಸ್ತೇನೆ, ನೀವು ತಲೆ ಕೆಡ್ಸ್ಕೋಬೇಡ್ರಿ. ಮಂಜ, ಯಾರ ಹತ್ರ ಮಾತಾಡಕತ್ತಿ? ಯಾರಿಗೆ ಕೊನೆ ಕಾಣಿಸ್ತಿ ನೀನು? ಏ ಏನಿಲ್ಲ ಏನಿಲ್ಲ, ಹಂಗ ಸುಮ್ಮನೆ ಏನ ನೆನ್ಪಂತ ಪಿಕ್ಚರ್ದ ಡೈಲಾಗ ಅದನ್ನ ಹೇಳಕತ್ತಿದ್ದೆ. ನಡಿ ನಡಿ ಹೋಗೋಣ ಮನೆಗೆ. ಎಲ್ಲಾರು ಹೋಗಿ ಎಷ್ಟೊತ್ತಾತ, ನೀನ ಇಷ್ಟು ಬೇಸರ ಮಾಡ್ಕೊಂಡು ಕುಂತಿದ್ದಲ್ಲ, ಅದಕ್ಕ ಏನಾತ ಕೇಳಕ್ ಕುಂತೆ ನಾನು. ನನ್ಗೂ ಯಾಕೋ ಮನೆಗೆ ಹೋಗಕ ಮನ್ಸಿಗೆ ಬರಾಕತ್ತಿದ್ದಿಲ್ಲ, ಅದಕ್ಕ ಇಲ್ಲೇ ಕುಂತಿದ್ದೆ. ಹೌದಾ, ಸರಿ, ನೀನ ಒಂದ್ ಕೆಲಸ ಮಾಡ, ನಿಮ್ಮ ಮನೆಗೆ ಹೋಗಿರ, ನಾನು ಆಮೇಲೆ ನಿಮ್ಮ ಮನೆಗೆ ಬರ್ತೇನಂತ. ಯಾಕ? ಹಂಗ ಸುಮ್ಮನೆ ಭಾಳ ದಿವಸ ಆತಲ್ಲ ನಿಮ್ಮ ಮನೆ ಕಡೆ ಬಂದ, ಅದಕ್ಕ ನಿಮ್ಮ ಮನೆಗೆ ಬರ್ತೇನೆ, ಎಲ್ರೂ ಸೇರಿ ಆಟ ಆಡಕ್ ಹೋಗೋಣ. ಸರಿ, ಹಂಗ ಮಾಡ.
ಯಾಕ ನಮ್ಮ ಶಾರಿ ಬೇಸರ ಮಾಡ್ಕೊಂಡು ಕುಂತಾಳಲ್ಲ? ಶಾರಿ, ಏ ಶಾರಿ.
ಹಾ, ನೀವು ಯಾವಾಗ ಬಂದ್ರಿ? ಬರ್ರಿ ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೇನೆ.
ನೀನು ಯೋಚನಾ ಲೋಕದೊಳಗೆ ಮುಳುಗಿದ್ದೆಲ್ಲ, ಆವಾಗ ಬಂದೆ. ಏನು ಯೋಚನೆ ಮಾಡತ್ತಿದ್ದಿ ನಿಜ ಹೇಳ ಶಾರಿ.
ಏ ಏನಿಲ್ರಿ, ಹಂಗ ಸುಮ್ ಕುಂತಿದ್ದೆ.
ನನಗೆ ಗೊತ್ತೈತಾ, ಇಷ್ಟು ವರ್ಷದಿಂದ ನಿನ್ನ ಜೊತೆಗೆ ಅದೇನಿ, ನೀ ಯಾವಾಗ ಯಾವಾಗ ಹೆಂಗೆಂಗಿರ್ತಿ ಎಲ್ಲ ನನಗೆ ಗೊತ್ತೈತಿ. ಇದ್ದಕ್ಕಿದ್ದಂಗೆ ಹಿಂಗೆ ಸಪ್ಪಿ ಮುಖ ಹಾಕೊಂಡು ಕುಂದಿರ್ಬೇಕಂದ್ರೆ ಏನೋ ಆಗೈತಿ. ಯಾಕ ನಿನ್ನ ಸೊಸಿ ಏನಾರ ಅಂದ್ಲನ ಮತ್ತ?
ಏನಿಲ್ಲ ಬಿಡ್ರಿ, ಹಂಗೇನಿಲ್ಲ.
ಏನ್ ಮತ್ತ ನಿನ್ನ ಮೊದ್ಲಿನ ಸೊಸಿ ನೆನ್ಪಿಗೆ ಬಂದ್ಲ?
ಸುಮ್ಮನಿರಿ, ಈಗ ಹುಡುಗಿ ಸಾಲಿಂದ ಬರೋ ಹೊತ್ತಾಗೈತಿ, ಅದಕ್ಕೇನು ಗೊತ್ತಿಲ್ಲ.
ಮತ್ತೆ ಏನಂತ ಬಾಯ್ ಬಿಟ್ಟು ಹೇಳ, ಇಲ್ಲ ನನಗೆ ಹೆಂಗೆ ಗೊತ್ತಾಗ್ಬೇಕು?
ಅದು ನಿನ್ನೆ ನಮ್ಮ ಪಿಂಕಿ ಮಕ್ಕೊಂಡಿದ್ಲಲ್ರಿ ರಾತ್ರಿ, ಕನಸು ಬಂತ ಅಂತ ಎದ್ಲು.
ಆ ಕನ್ಸಿಗೆ ಇಷ್ಟು ಬೇಸರ ಮಾಡ್ಕೊಂಡು ಕುಂದ್ರದ ಯಾಕ? ಆ ಕನಸು ನಿನಗೆ ಬೇಕಾಗಿತ್ತಾ?
ಅದಕ್ಕೆ ಹೇಳೋದಿಲ್ಲ ಅನ್ನೋದು. ಹೇಳ ಹೇಳಂತೀರಿ, ಹೇಳಾಕತ್ರಿ ಹಿಂಗೆ ಮಾಡ್ತೀರಿ. ಅದು ಅಕ್ಕಿಗ ನನ್ಗೆ ಅನ್ಸಿದ ಮಟ್ಟಿಗೆ ಕನಸ್ನಾಗ ಅವ್ರ ಅವನ ಬಂದಿದ್ಲ ಅನಿಸ್ತೈತ್ರಿ.
ಯಾಕ ಹಿಂಗ್ಯಾಕೆ ಮಾತಾಡಕತ್ತಿದಿ?
ಇಲ್ಲ, ಅಕ್ಕಿ ಮಕ್ಕೊಂಡಿದ್ದಕ್ಕಿನ್ನ ಎಲ್ಲ ಕಣ್ಣಿಗೆ ಕಟ್ಟದಂಗ ನಿಜ ಹೇಳ್ಬಿಟ್ಲು ರೀ.
ಏ ಹೋಗ, ಏನಾರ ಆಕಿ ಗೊತ್ತಾಗಿರ್ಬೇಕು ನೋಡು ವಿಷಯ.
ಇಲ್ಲಿಲ್ರಿ, ಆಕಿಗ ಅವ್ರ ಅವನ ಕನಸಿಗೆ ಬಂದಿದ್ಲಂತ. ನಾನು ಮತ್ತಾಕಿಗ ಇಲ್ವಾ ನಿನಗ ಸಂಜಿಕ ಅವು ಬೈದಿದ್ಲಲ್ಲ, ಅದನ್ನ ಮನಸ್ನಾಗ ಇಟ್ಕೊಂಡು ಮಕ್ಕೊಂಡು ಅದಕ್ಕೆ ಹಂಗೆ ಕನಸು ಬಂದೈತ್ ಬಿಡು, ಎತ್ಲಾಗ ಸುಮ್ಮಕ್ಕೋ ಅಂತ ಹೇಳಿ ಬೈದ್ ಮಲಗ್ಸಿದೆ.
ಅದೊಂದು ಚಲೋ ಮಾಡಿ ನೋಡು. ಈಗ ನಾವೇನಾರ ಮಾಡ್ಬೇಕಲ್ಲ.
ಹೌದ್ರಿ, ಆಕಿಗ ಒಂಚೂರು ಏನು ಸುದ್ದಿ ಗೊತ್ತಾಗ್ಲಾರ್ದಂಗೆ ಇಡ್ಬೇಕು ನಾವು. ಇಲ್ಲಾಂದ್ರ ಆ ಹುಡುಗಿ ಮನಿ ಬಿಟ್ಟು ಹೊಕ್ಕೈತಿ. ಮೊದ್ಲ ಇದು ನಮ್ಮ ಮನ್ಯಾಗಿಂದ ಹೆಂಗೆ ಸಲ್ಲದು, ದೆವ್ವ ದೆವ್ವ ಇದ್ದಂಗೈತಿ. ಆ ಹುಡುಗಿಗ ಭಾಳ ಕಾಟ ಕೊಡ್ತೈತಿ. ನಾವೇನಾರ ಇಲ್ಲ ಅಂದ್ರೆ ಅದಕ್ಕೆ ಏನು ಮಾಡ್ತಾಳೆ ಏನಾರಿ ಗೊತ್ತಿಲ್ಲ. ನಮ್ಗರ ವಯಸ್ಸಾಗಕತ್ತೈತಿ, ಇನ್ನೆಷ್ಟು ದಿವಸದ ಬದುಕು ನಾವು.
ಯಾಕೆ ಚಿಂತೆ ಮಾಡ್ತಿದ್ದಿ? ಈಗ ನಿನಗೆ 80-90 ವಯಸ್ಸಾಗ್ಬಿಟ್ವೇನ? ಆ ಹುಡುಗಿಗೆ ಇನ್ನೊಂದಿಷ್ಟು ವರ್ಷ ಹೋದ್ರೆ ದೊಡ್ಡ ಕೆಕ್ಕಳ ಮದ್ವೆ ಮಾಡಿ ಗಂಡನ ಮನೆಗೆ ಕಳಿಸ್ಬಿಟ್ರೆ ಅದು ತನ್ನ ಪಾಡಿಗೆ ತಾನು ಜೀವನ ಮಾಡ್ಕೊಂಡು ಹೋಗ್ತೈತಿ.
ಅಲ್ಲಿವರೆಗುನಾರ ಹೇಳ್ರಿ.
ಆ ತಗೋ, ಅದ್ರ ಬಗ್ಗೆ ಒಂದೇನಾರ ಬಂದೋಬಸ್ತ್ ಮಾಡ್ತೇನಂತ. ಒಂದು ಕಪ್ ಚಾ ಮಾಡ್ಕೊಂಬರ್ತೀಯಾವ?
ಈಗ ಮಾಡ್ಕೊಂಬರ್ತೇನೆ.
ನೋಡಲ್, ನಮ್ಮ ಪುಟ್ಟಿನೂ ಬಂದ್ಲು, ಆಕಿಗೂ ಒಂದು ಕಪ್ ಚಾ ಮಾಡ್ಕೊಂಡ್ ಬಂದ್ಬಿಡು.
ಅಜ್ಜ.
ಏ ಬಾರ ನನ್ನ ಬಂಗಾರ ಗಿಂಡಿ, ಎತ್ಕೊಲ್ಯಾವ ನಾ ನಿನ್ನ?
ಅಜ್ಜ.
ನೀನ್ ನೋಡ್ಲಿಲ್ಲ ಅಂದ್ರೆ ನನ್ನ ಜೀವದಾಗ ಜೀವನ ಇರೋದಿಲ್ಲ ನೋಡು.
ಅದಕ್ಕೆ ಶಾಲಿಂದ ಓಡೋಡಿ ಬಂದ್ಬಿಟ್ಟೆ. ಆತಾತ, ಅಜ್ಜ ಮೊಮ್ಮಗಳ ಪ್ರೀತಿ ಸಾಕ. ಬಾರ್ವಾ, ಕೈಕಾಲ್ ಮುಖ ತೊಳ್ಕೊಂಡು ಚಾ ಕುಡಿವಂತಿ ಬಾ. ಹಂಗ ಹೊಟ್ಟೆ ಹಸಿರ್ತೈತಿ, ಏನಾರ ತಿನ್ನಾಕ ಕೊಡ್ತೇನೆ, ತಿಂದು ಓದಾಕ್ ಕುಂದ್ರು ಬಾ.
ಹೌದ್ವಾ, ಕೈಕಾಲು ಮುಖ ತೊಳ್ಕೊಂಡು ಏನಾರ ಒಂಚೂರು ತಿನ್ನು.
ಅಜ್ಜಿ, ಈಗ ಮಂಜ ಬರ್ತಾನ, ಅಷ್ಟ್ರೊಳಗ್ ಜಲ್ದಿ ಜಲ್ದಿ ಚಾ ಕುಡ್ದು ನಾ ಆಟಾಡಕ್ ಹೋಗ್ಬೇಕು. ಹಂಗಾರ ಚಾ ಮಾಡಕ್ ಹೋಗ್ಲಾ ನಾ ಒಳಗ? ಹ್ಞೂ ಅಜ್ಜಿ. ಬಾ ಬಾ, ಕೈಕಾಲ್ ಮುಖ ತೊಳ್ಕೊ ಬಾ. ಬಾ ಅಜ್ಜ, ಒಳಗ್ ಹೋಗೋಣ.
ನಡಿವಾ.
ಎಷ್ಟೊತ್ತಲ್ಲ ಮಂಜ ಇನ್ನೂ ಬಂದೇ ಇಲ್ಲ. ತಿರ್ಗಾ ನಾನು ಒಳಗ್ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡು ನಾಷ್ಟ ಮಾಡಿ ಚಾ ಕುಡಿದು ಹೋಮ್ವರ್ಕ್ ಮುಗಿಸಾತು. ನೀವು ಇನ್ನೂ ಬಂದಿಲ್ಲ, ಬರ್ತಾನೆ ಇಲ್ಲ. ಏ ಅಂಜು, ಇಲ್ಲೇ ಬಾಗಿಲಾಗ ನಿಂತ್ಬಿಟ್ಟಲ್ಲ. ನಿಂಗ ಕಾಯ್ಕೋತ್ ನಿಂತಿದ್ದೆ, ಯಾಕೆ ಇಷ್ಟ ತಡ ಮಾಡಿದಿ? ಅದ ನಾನು ಚಾಗಿ ಕುಡ್ದು ನಾಷ್ಟ ಮಾಡಿ ಹೋಮ್ವರ್ಕ್ ಮುಗ್ಸೇ ಬಂದ್ಬಿಟ್ಟೆ, ಅದಕ್ಕ ಇಷ್ಟೊತ್ತಾತು. ಹಂಗಾರ ಆಟಾಡಕ್ ಹೋಗೋಣ ಹೊರಗ? ಹೌದು, ನಿಮ್ಮ ಮಮ್ಮಿ ಇಲ್ಲ? ಇಲ್ಲ, ಅಕ್ಕಿ ಎಲ್ಲೇ ಊರಿಗೆ ಹೋಗೋಳಂತ ನಮ್ಮ ಅಜ್ಜಿ ಹೇಳಿದ್ಲ. ಹೌದಾ, ಚಲೋ ಆತ್ ಬಿಡ. ಅಂಜು, ನಂಗೊಂದು ಸಹಾಯ ಮಾಡ್ತಿ? ಏನ್ ಹೇಳ? ಅದ ನನ್ಗ ನಿನ್ನೆ ನೋಟ್ಸ್ ಬರ್ಸಿದ್ರಲ್ಲ ಮ್ಯಾಥ್ಸ್, ಅದನ್ನ ಬರ್ಕೊಂಡೇ ಇಲ್ಲ, ಅದಕ್ಕ ನೋಟ್ಸ್ ತಂದು ಕೊಡ್ತಿ? ಈಗ ತಗೊಂಬಂದ್ ಕೊಡ್ತೇನೆ. ನೀನು ಬಾ ಒಳಗ, ಅಲ್ಲೇ ಕುತ್ಕೋ ಬಾ. ಹಾ ಹಾ, ಬಂದೆ ಬಂದೆ. ಹಿಂಗ ಒಂಚೂರು ನಿಮ್ಮ ಮನೆ ಸುತ್ತ ಹಾಕೊಂಡ್ ಬರ್ತೇನಿ, ನಿನ್ನ ನೋಟ್ಸ್ ತಗೊಂಬಾ, ಆಟಾಡಕ್ ಹೋಗೋಣ ಅಂತ. ಹಾ.
ಏನಪ್ಪ, ಮನೆ ಸುತ್ತಲಕ್ಕೂ ಸುತ್ತ ಹಾಕೊಂಬಂದ್ರೆ ಏನೂ ಕಾಣವಲ್ದಲ್ಲ. ಅದು ತೆಗೆಯೋವರೆಗೂ ಈ ಆಂಟಿನೂ ಕಾಣಿಸಲ್ಲ ನನಗ. ಏನ್ ಮಾಡ್ಬೇಕು? ಎಲ್ಲರ ಮತ್ತೆ ಮನೆ ಸಂಧ್ಯಾಗಿಂದಾಗ ಏನಾರ ಕಟ್ಟ್ಯಾರನ ನೋಡ್ಬೇಕು ತಡಿ. ಅಯ್ಯ, ಇಲ್ಲೇ ಹಂಚಿನ ಕೆಳಗ ಕಟ್ಟ್ಯಾರಲ್ಲ. ತಡಿ ತಡಿ, ಇದೇ ಇರ್ಬೇಕು. ಇದನ್ನ ತಗೊಂಡ ಸುಟ್ಬಿಟ್ರಾತ. ಹೌದು ಹೌದು, ಆಂಟಿನೂ ಹೇಳಾತಿದ್ದೆ ಬಾಗ್ಲ ಮುಂದೆ ಹಂಚಿನ ಹತ್ರ ಕಟ್ಟ್ಯಾರ ಅಂತ ಹೇಳಿ. ಇದೇ ಇರ್ಬೇಕು. ತಡಿ, ತಕ್ಕೊಂಡ ಬಡ ಬಡ ಸುಟ್ಟು ಬಿಡ್ಬೇಕು. ಹೆಂಗಿದ್ರು ಇವ್ರ ಅಂಜೋರ್ ಮಮ್ಮಿನೂ ಇಲ್ಲ. ಬಡ ಬಡ ಕೆಲಸ ಮುಗಿಸಿ ಏನೂ ಆಗೇ ಇಲ್ಲ ಅನ್ನೋರ್ ಮತ್ತೆ ಕುಂತ್ ಬಿಡ್ಬೇಕು. ದೇವ್ರೇ, ನಂದು ಈ ಕೆಲ್ಸಕ್ಕೆ ಜಯ ಸಿಗ್ಲಪ್ಪ. ನಾ ಹುಡ್ಕಾಕತ್ತಿದ್ದ ವಸ್ತು ಇದಾಗಿರ್ಲಪ್ಪ. ಹಬ್ಬ ಸಿಕ್ತ, ಮೊದಲು ತಗೊಂಡೋಗಿ ಸುಟ್ಬಿಟ್ರಾತ. ಎಲ್ಲಿ ಸುಡ್ಬೇಕಪ್ಪ ಇದನ್ನ? ಇಲ್ಲೇ ಮನೆ ಮುಂದೆ ಸುಟ್ಟು ಹಾಕ್ಬಿಟ್ರಾತ್ ತಗೋ. ಬಡ ಬಡ, ಯಾರು ಇಲ್ಲ, ಎಲ್ಲಾರು ಒಳಗದಾರ. ಕಡ್ಡಿಪಟ್ನ ಎಲ್ಲಿಟ್ನಪ್ಪ? ಹಬ್ಬ, ಎಲ್ಲ ಸುಟ್ಟು ಬೂದಿ ಆತು. ನಾನು ತೆಗ್ದಿದ್ದ ಅದನ? ಮತ್ತ ತೆಗ್ದಿದ್ರ ಈ ಆಂಟಿ ಇನ್ನೂ ಬಂದಿಲ್ಲ ಯಾಕ?
ಮಂಜ, ಇಲ್ಲೇನ್ ಮಾಡತ್ತಿ ಹೊರಗ?
ಏನಿಲ್ಲ ಅಂಕಲ್.
ಬಾ ಬಾ, ಒಳಗ್ ಬಾ.
ಸರಿ ಸರಿ ಅಂಕಲ್, ಬಂದೆ. ನೀವು ಒಳಗೆ ಹೋಗಿರಿ.
ಅಂಜು ಒಳಗ ಅದಾಳ, ಬಾ.
ಹೌದು ಅಂಕಲ್, ಅಂಜುಗ್ ನೋಟ್ಸ್ ತರಕ್ ಹೇಳಿದ್ದೆ, ಅದು ತರಕ್ ಹೋಗಲ್ರಿ ಆಕಿ ಒಳಗೆ.
ಹ್ಞೂ, ಆತಪ್ಪ. ಅಂಜು, ಅಂಜು, ನಿಮ್ಮ ಅಜ್ಜಿಗೆ ಹೇಳು, ಒಂದು ಕಪ್ ಚಹಾ ಮಾಡ್ಕೊಡಂತ ಹೇಳು.
ಹ್ಞೂ ಅಪ್ಪ. ಆಂಟಿ. ಅಯ್ಯೋ ರೀ, ಒಂದು ಕಾಲದಾಗ ನೀವು ಬಂದ ಕೂಡಲೇ ನಿಮ್ಮ ಕೈಕಾಲಿ ನೀರು ಕೊಟ್ಟು ಚಹಾ ಮಾಡ್ಕೊಂಡು ಬಂದು ಕೊಡ್ತಿದ್ದೆ. ಎಷ್ಟು ಖುಷಿಯಾದ ಸಂಸಾರ ಇತ್ತು ನಮ್ದು. ಆ ಹಡ್ಬಿಟ್ಟಿ ಬಂದು ಎಲ್ಲ ಹಾಳು ಮಾಡಿಬಿಟ್ಲು. ಛೇ, ಎಷ್ಟು ಸೊರಗ ಹೋಗ್ಬಿಟ್ಟಿರಿ ನೋಡ್ರಿ ನೀವು. ಇಲ್ಲ, ಇದು ಯಾವುದನ್ನು ಇಲ್ಲಿ ಬಿಡೋದಿಲ್ಲ, ಎಲ್ಲ ಸರಿ ಮಾಡ್ತೀನಿ. ನನಗೆ ಇದ್ದಿದ್ದ ತೊಡಕು ಈ ಹುಡುಗ ತೆಗೆದು ಹಾಕ್ತ. ನನ್ನ ಗಂಡ ಮಗಳ ಜೀವನ ಸರಿ ಮಾಡೇ ಮಾಡ್ತೇನೆ. ದೇವ್ರಂತ ಅತ್ತಿ ಮಾವನ ಜೊತೆ ಬಾಳೆ ಬದುಕದ್ ಪಡ್ಕೊಂಬರ್ಲಿಲ್ಲ. ಮಂಜ, ನಿನ್ನಿಂದ ಭಾಳ ಉಪಕಾರ ಆತ್ಪ. ಇವತ್ತು ನೀನು ಇರಲಿಲ್ಲ ಅಂದಿದ್ರೆ ಈ ಮನೆ ಮಠ ಬರಕ್ಕೆ ಹಾಕಿದ್ದಿಲ್ಲ. ನೀನು ಎಂಥ ಕಷ್ಟದಾಗಿರೋ, ಎಲ್ಲೇ ಇರೋ, ನನ್ನನ್ನು ನೆನಪಿಸ್ಕೋ, ನಾನು ಆ ಕ್ಷಣನ ಬಂದ್ಬಿಡ್ತೇನೆ. ಆತಂಟಿ, ನಂಗೆ ನನ್ನ ಫ್ರೆಂಡ್ ಅಂಜು ಚಲೋ ಇರಬೇಕು, ಅಷ್ಟೇ ನನ್ನ ಆಸೆ. ಇಷ್ಟು ದಿವಸ ಆಕಿನ ಆಟ ಆಗಿತ್ತು, ಇನ್ಮ್ಯಾಲ ನನ್ನ ಆಟ. ಇನ್ನೊಂದು ನಮ್ಮಿಬ್ಬರು ನಡುವೆ ನಡೆದಂಥ ಮಾತುಗಳ ನಮ್ಮಿಬ್ಬರು ನಡುವೆ ಇರಲಿ, ಯಾರ ಮುಂದೆ ಹೇಳಕ್ ಹೋಗ್ಬೇಡ ಏನ? ಆತಂಟಿ, ಹಂಗಾಗ್ಲಿ. ಆದ್ರೆ ಮಾತ್ರ ನನ್ನ ಫ್ರೆಂಡ್ ಅಂಜುಗ್ ಮಾತ್ರ ನೀವು ಎಲ್ಲೂ ಕರ್ಕೊಂಡು ಹೋಗ್ಬೇಡ್ರಿ. ಆಕಿ ಇಲ್ಲೇ ಚಲೋತ್ನಾಗ ಇರೋ ಹಂಗೆ ಮಾಡ್ರಿ, ಅಷ್ಟೇ ಸಾಕು ನಂಗೆ. ಹ್ಞೂನ್ಪ, ನೀನೇನು ತಲೆ ಕೆಡಿಸ್ಕೋಬೇಡ. ಇನ್ಮ್ಯಾಲ ನೋಡ್ತೀರಿ ನನ್ನ ಆಟ ಏನಂತೇಳಿ. ಇನ್ಮ್ಯಾಲ ಪಿಕ್ಚರ್ ಶುರು.